ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ನೋಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡ್ದಕ್ಕೆ ಪೆಂಡಿಂಗ್ ಹಣ ಏನಿದೆ ಅದು ಕೂಡ ಇವಾಗ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಎಷ್ಟೆಷ್ಟು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಪೆಂಡಿಂಗ್ ಹಣ ಯಾರ್ಯಾರಿಗೆಲ್ಲ ಬರಬೇಕಿತ್ತು ಅದು ಬಂದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವಾಗ ಮುಂಚೆ ಏನಿತ್ತು, ಇವಾಗ 1ನೇ ಕಂತಿನಿಂದ ಹಿಡಿದು 10ನೇ ಕಂತಿನವರೆಗೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಇವಾಗ ಬಿಡುಗಡೆಯಾಗಿ ನೆಕ್ಸ್ಟ್ ಡೇನೆ ಎಲ್ರ ಖಾತೆಗೂ ಕೂಡ ಬರ್ತಾ ಇತ್ತು. ಅಂದರೆ ಒಂದನೇ ಕಂತಿನ ಹಣ ಆಗಿರ್ಬೋದು, ನೆಕ್ಸ್ಟ್ ಒಂದು 10ನೇ ಕಂತಿನ ಹಣ ಆಗಿರ್ಬೋದು. ಲೋಕಸಭಾ ಚುನಾವಣೆ ಮುಂಚೆನೆ ಇವಾಗ ಒಂದು 2 ಕಂತಿನ ಹಣ ಒಂದೇ ಸರಿ ಒಟ್ಟೊಟ್ಟಿಗೆನೆ ನಿಮ್ಮ ಖಾತೆಗೆ ಬಂತು ಅಂತಾನೆ ಹೇಳ್ಬೋದು. ಲೋಕಸಭಾ ಚುನಾವಣೆ ಮುಗಿದ ನಂತರ ಎಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಡಿಲೇ ಆಗ್ತಿದೆ, ತುಂಬಾನೇ ಅಂದ್ರೆ ತುಂಬಾನೇ ಡಿಲೇ ಆಗ್ತಿದೆ. ಸರ್ಕಾರದಿಂದ ಏನು ರೆಸ್ಪಾನ್ಸ್ ಬರ್ತಿಲ್ಲ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇವತ್ತಾಗ್ತೀವಿ ನಾಳೆ ಆಗ್ತೀವಿ ಅಂತ ಹೇಳ್ತಿದ್ದಾರೆ, ಏನು ಬರ್ತಿಲ್ಲ, ಮೋಸ ಮಾಡ್ತಿದ್ದಾರೇನೋ, ನಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬರಲ್ವೇನೋ, ತುಂಬ ಕಷ್ಟಕ್ಕೆ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಸುಮಾರು ಜನ ಗೃಹಲಕ್ಷ್ಮಿಯರು ಅವರ ಒಂದು ಮಾತನ್ನ ವ್ಯಕ್ತಪಡಿಸ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಕೂಡ ಒಂದು TV ಚಾನೆಲ್ಗಳಲ್ಲೂ ಕೂಡ ನೋಡಿರ್ತೀರಾ, ನ್ಯೂಸಲ್ಲೂ ಕೂಡ ನೋಡಿರ್ತೀರಾ ಗೃಹಲಕ್ಷ್ಮಿ ಬಗ್ಗೆ. ಏನಂತಂದರೆ ಇವಾಗ ಜೂನ್ ತಿಂಗಳಲ್ಲಿ ನಮ್ಮ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಹೇಳಿದ್ರು ಏನಂತ, ಗೃಹಲಕ್ಷ್ಮಿ ಹಣ ಬರುತ್ತೆ ನಿಮಗೆ ಜೂನ್ ತಿಂಗಳಲ್ಲಿ, ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು ಬರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇವಾಗ ಜುಲೈ ತಿಂಗಳಲ್ಲೂ ಕೂಡ ಈ ಒಂದು 15ರ ಒಳಗಡೆ, ಜುಲೈ ತಿಂಗಳಲ್ಲಿ 15ರ ಒಳಗಡೆ ನಿಮಗೆ ಈ ಒಂದು 11ನೇ ಕಂತಿನ ಹಣ ಬರುತ್ತೆ. ನೆಕ್ಸ್ಟ್ 15ರ ಮೇಲೆ ನಿಮಗೆ 12ನೇ ಕಂತಿನ ಹಣ ಬರುತ್ತೆ. ಹಾಗೆ ಅದ್ರ ಜೊತೆಗೆ ಪೆಂಡಿಂಗ್ ಹಣನೂ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮುಂಚೆ ಎಲ್ಲ ಬಿಡುಗಡೆ ಆಗಿ, ಮುಂಚೆ ಎಲ್ಲ ಅಂದರೆ 1ನೇ ಕಂತಿನಿಂದ 10ನೇ ಕಂತಿನವರೆಗೂ ಬಿಡುಗಡೆ ಆಗಿ ಒಂದು ನೆಕ್ಸ್ಟ್ ಡೇನೆ 20 ಲಕ್ಷ ಜನರಿಗೆ, 30 ಲಕ್ಷ ಜನರಿಗೆ, 40 ಲಕ್ಷ ಜನರಿಗೆ ಆ ಥರ ಆಗ್ತಿದ್ರು. ಮತ್ತು ಟೆಕ್ನಿಕಲ್ ಇಶ್ಯೂ ಕೂಡ ಇರಲಿಲ್ಲ ಅಂತ ಹೇಳ್ಬೋದು. ಇವಾಗ ಏನು ಮಾಡ್ತಾರೆ, ಇವಾಗ ಒಂದು ಲೋಕಸಭಾ ಚುನಾವಣೆ ಮುಗಿದ ನಂತರ ಇವಾಗ ಈ ಒಂದು ಗೃಹಲಕ್ಷ್ಮಿ ಹಣನ ಎಲ್ಲ ಜಿಲ್ಲೆಗಳಿಗೆ ಹಾಕ್ತಿದ್ದಾರೆ. ಆದರೆ ಬಿಡುಗಡೆಯಾಗಿ ನೆಕ್ಸ್ಟ್ ಡೇನೆ ಒಂದು 2 ಲಕ್ಷ ಜನರಿಗೆ, 3 ಲಕ್ಷ ಜನರಿಗೆ, 4 ಲಕ್ಷ ಜನರಿಗೆ, ಒಂದೊಂದು ದಿನ 2-2 ಲಕ್ಷ 2-2 ಲಕ್ಷ ಜನರಿಗೆ ಹಾಕ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಆಲ್ರೆಡಿ ನನ್ನ ಕಮೆಂಟ್ ಕೂಡ ನೋಡ್ಬೋದು. ನೀವು ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಅದರಲ್ಲೂ ಕೂಡ ಸುಮಾರು ಜನ ಅಂದರೆ ಒಂದಿಬ್ಬರು ಜನ ಬಂದಿದೆ ನಮಗೆ, 6,000 ನಮ್ಮ ಖಾತೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಕೂಡ ಹೋಗಿ ಕಮೆಂಟನ್ನು ಚೆಕ್ ಮಾಡ್ಬೋದು. ಪೆಂಡಿಂಗ್ ಹಣನೂ ಸೇರಿಸಿ, ಅಂದರೆ ಒಂದು 10ನೇ ಕಂತಿನ ಹಣ ಬಂದಿರಲಿಲ್ಲ ಅನಿಸುತ್ತೆ ಅವ್ರಿಗೆ, 10ನೇ ಕಂತಿನ ಹಣನೂ ಸೇರಿಸಿ ಅವ್ರಿಗೆ 11ನೇ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಮೂರು ಕೂಡ ಸೇರಿಸಿ 6,000 ಹಣವನ್ನು ಹಾಕಿದ್ದಾರೆ ಅವ್ರ ಖಾತೆಗೆ ಅಂತ ಹೇಳ್ಬಿಟ್ಟು ನೋಡ್ಬೋದು.
ಸೊ ನೀವು ಕೂಡ ಹೋಗಿ ಚೆಕ್ ಮಾಡಿ, ನಿಮಗೂ ಕೂಡ ಬರುತ್ತೆ. ಹಾಗೆ ಅದ್ರ ಜೊತೆಗೆ ಪೆಂಡಿಂಗ್ ಹಣನೂ ಸೇರಿಸಿ ಇವಾಗ ಹಾಕ್ತಿದ್ದಾರೆ. ಸೊ ಒಂದಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಹಲವಾರು ಜಿಲ್ಲೆ ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಇವಾಗ ಪೆಂಡಿಂಗ್ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು, ಎಲ್ಲ ಜಿಲ್ಲೆಗಳಿಗೆ ಹಾಕ್ತಿದ್ದಾರೆ. ಆದರೆ ಮುಂಚೆಗಿಂತ ಇವಾಗ ಸ್ವಲ್ಪ ಸ್ಲೋವಾಗಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ದಿನ ದಿನ ಒಂದು 2-2 ಲಕ್ಷ ಜನರಿಗೆ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಆಗ್ತಿದ್ದಾರೆ, ಈ ಒಂದು ಕೆಲವರು ಒಂದು ಜಿಲ್ಲೆಗೆ ಒಂದು ಅಮೌಂಟ್ ಬಂದಿದೆ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಹಣ ಕೆಲವೊಬ್ರಿಗೆ ಮಾತ್ರ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಹಾವೇರಿ ಜಿಲ್ಲೆಗೆ ಬಂದಿದೆ, ಮತ್ತು ಹಾಸನ ಜಿಲ್ಲೆ, ಗದಗ ಜಿಲ್ಲೆ, ಬಳ್ಳಾರಿ, ಮತ್ತು ಚಿಕ್ಕಬಳ್ಳಾಪುರ, ಮೈಸೂರು, ಚಾಮರಾಜನಗರ, ಅದ ನಂತರ ಬೆಂಗಳೂರಿಗೂ ಕೂಡ ಬಂದಿದೆ. ಸೊ ಬೆಂಗಳೂರು ಅಂದರೆ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಗೂ ಬಂದಿದೆ, ಆದರೆ ಎಲ್ಲ ಜನಗಳಿಗೂ ಕೂಡ ಒಟ್ಟಿಗೆ ಆಗ್ತಿಲ್ಲ, ಇಲ್ಲಿ ಅದೇ ಪ್ರಾಬ್ಲಮ್ ಆಗ್ತಿರೋದು. ಸೊ ವೆಯ್ಟ್ ಮಾಡಿ, ನಿಮಗೂ ಕೂಡ ಬರುತ್ತೆ. ಆದಷ್ಟು ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಸೊ ವೆಯ್ಟ್ ಮಾಡಿ, ಈ ಒಂದು ಜುಲೈ ತಿಂಗಳು ಒಳಗಡೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹಣ ಹಾಕ್ಬೋದು ಅಂತಲೇ ಹೇಳ್ಬೋದು. ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಹೇಳಿರೋ ಹಾಗೆ ಈ ಒಂದು ಜುಲೈ ತಿಂಗಳಲ್ಲಿ ಜುಲೈ ತಿಂಗಳ ಒಂದು ಎಂಡ್ ಒಳಗಡೆನೆ ಎಲ್ರಿಗೂ ಕೂಡ ಬರ್ಬೋದು ಅನ್ಸುತ್ತೆ. ಆದಷ್ಟು ಬೇಗ ಅಂದರೆ ಜುಲೈ ತಿಂಗಳಲ್ಲಿ ಬರದೆ ಹೋದವ್ರಿಗೆ ಇವಾಗ ಒಂದು ಇನ್ನು 2 ತಿಂಗಳಲ್ಲೇ ನಿಮಗೆ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು, ಎಲ್ಲ ಒಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ಆಲ್ರೆಡಿ 40 ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ರದ್ದಾಗಿರೋ ರೇಷನ್ ಕಾರ್ಡನ್ನು ಹೊರತುಪಡಿಸಿ BPL ಕಾರ್ಡ್ಗೆ ಅರ್ಹರು ಯಾರಿದ್ದಾರೋ ಅವ್ರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಹಣ ತಪ್ಪದೆ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ನೀವು ವರಿ ಮಾಡ್ಕೊಳ್ಬೇಡಿ, ಯಾವುದೇ ಕಾರಣಕ್ಕೂ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಅವ್ರಿವ್ರ ಮಾತಿಗೆ ಕಿವಿ ಕೊಡಬೇಡಿ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಗೃಹಲಕ್ಷ್ಮಿ ಹಣ, ನೀವು ವರಿ ಮಾಡ್ಕೊಳ್ಬೇಡಿ, ಗೃಹಲಕ್ಷ್ಮಿಯರೇ ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ನೀವು ಕೂಡ ನೋಡಿದ್ರಿ ಪೆಂಡಿಂಗ್ ಹಣ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ಕಮೆಂಟಲ್ಲಿ ಬಂದಿದೆ, ನೀವು ನೋಡ್ಬೋದು ಬೇಕಾದ್ರೆ. ಯಾರೆಲ್ಲ ನೋಡ್ತಿದ್ರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಏನಾದರೂ ಡೌಟ್ಸ್ ಇದೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿದ್ರೆ ಪೆಂಡಿಂಗ್ ಹಣನೋ ಇಲ್ಲ 11ನೇ ಕಂತಿನ ಹಣನೋ 12ನೇ ಕಂತಿನ ಹಣನೋ ಯಾವ್ದು ಬಂದಿದೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು.